ನೇರ ನುಡಿ ಸುದ್ದಿವಾಹಿನಿಯ ಲೋಕಾರ್ಪಣೆ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಎಸ್ ವೀಕ್ಷಕರೇ, ಸಿಂದಗಿ ಪಟ್ಟಣದ ಅಬ್ಬೋ ಫಂಕ್ಷನ್ ಹಾಲ್ನಲ್ಲಿ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತ ಐದು ಸೋಮವಾರದಂದು ಇಸ್ಲಾಂ ಶೇಖ್ ಅವರ ಸಾರಥ್ಯದ ನೇರ ನುಡಿ ಸುದ್ದಿವಾಹಿನಿಯ ಲೋಕಾರ್ಪಣೆ ಕಾರ್ಯಕ್ರಮವು ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಜರಟಗಿ ವಿರಕ್ತ ಮಠದ ಶ್ರೀಗಳಾದಂಥ ಶ್ರೀ ಮಹಂತ ಸ್ವಾಮೀಜಿಗಳು ವಹಿಸಿಕೊಂಡರೆ, ಸಿಂದಗಿ ಮತಕ್ಷೇತ್ರದ ಮಾಜಿ ಶಾಸಕರಾದ ರಮೇಶ್ ಭೂಸನೂರು ಲೋಗೋ ಲೋಕಾರ್ಪಣೆಯನ್ನಗೊಳಿಸಿದರು. ಇನ್ನು ಮುಖ್ಯ ಅತಿಥಿಗಳಾದ ಗುಮ್ಮಟನಗರಿ ಪ ದಿನಪತ್ರಿಕೆಯ ಸಂಪಾದಕರಾದಂಥ ಇರ್ಫಾನ್ ಶೇಖ್, ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರಾದಂಥ ಚೆನ್ನಯ್ಯ ವಸ್ತ್ರದ, ಬೆಂಗಳೂರು ಸ್ಪೀಡ್ ನ್ಯೂಸ್ ಖ್ಯಾತ ನಿರೂಪಕರಾದ ಸಿರಾಜ್ ವಾಲಿಕರ್, ಸಿಂದಗಿ ತಾಲೂಕು ದಂಡಾಧಿಕಾರಿಗಳಾದಂಥ ಪ್ರದೀಪ್ ಕುಮಾರ್ ಹಿರೇಮಠ, ದೇವರ ಹಿಪ್ಪರಗಿ ತಾಲೂಕು ದಂಡಾಧಿಕಾರಿಗಳಾದಂಥ ಪ್ರಕಾಶ್ ಸಿಂದಗಿ, ಪುರಸಭೆ ಅಧ್ಯಕ್ಷರಾದಂಥ ಶಾಂತವೀರ್ ಬಿರಾದರ್, ವಿಜಯಪುರ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರಾದಂಥ ವೈ ಸಿ ಮಯೂರ್, ಅಬ್ಬು ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರಾದಂಥ ಎಂ ಯಾ ಕತೀಬ್, ಟಿಪ್ಪು ಕ್ರಾಂತಿ ಸೇನೆ ಸಂಸ್ಥಾಪಕರಾದಂಥ ದಸ್ತಗಿರಿ ಮುಲ್ಲಾ, ಸಿಂದಗಿ ಕನಿಪ ಸಂಘದ ತಾಲೂಕು ಅಧ್ಯಕ್ಷರಾದಂಥ ಆನಂದ್ ಶಬದಿ, ಕನಿಪ ಧ್ವನಿ ಸಂಘದ ಸಂಪೂರ್ಣ ತಾಲೂಕು ಅಧ್ಯಕ್ಷರಾದಂಥ ಪಂಡಿತ್ ಯಂಪುರೆ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಇಂಥ ಪತ್ರಿಕೆಗಳು, ಮಾಧ್ಯಮಗಳು, ಸುದ್ದಿವಾಹಿನಿಗಳು ನಮಗೆ ಅತಿ ಅವಶ್ಯವಾಗಿದೆ. ಸಾರ್ವಜನಿಕ ಸಾರ್ವ ಸಾರ್ವಜನಿಕ ಜೀವನ, ಒಂದು ಆಡಳಿತ ವ್ಯವಸ್ಥೆ ಪಾರದರ್ಶಕವಾಗಿ ಪಾರದರ್ಶಕವಾಗಿರಬೇಕಾದ್ರೆ ಇದರ ಮಹತ್ವ ಬಹಳ ಇದೆ ಎಂಬುದು ಇವತ್ತು ನಾವು ಅರ್ಥವನ್ನು ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ಉಳಿಬೇಕಾದರೆ ಬಹುಶಃ ಪ್ರಜಾಪ್ರಭುತ್ವ ಪತ್ರಿ- ಪತ್ರಿಕೆಗಳು, ಸುದ್ದಿವಾಹಿನಿಗಳು ಪಾತ್ರ ಬಹಳ ಮುಖ್ಯವಾಗಿದೆ. ಅದಕ್ಕಾಗಿ ನಮ್ಮ ಸಂಪಾದಕರಾಗಿ ಕೆಲಸ ಮಾಡತಕ್ಕಂಥ ಇಸ್ಮಾಯಿಲ್ ಶೇಖ್ ಅವರು ಈಗಾಗಲೇ ತಮ್ಮ ಮಾತು, ಪ್ರಾಸ್ತಾವಿಕ ಮಾತುಗಳಲ್ಲಿ ಹೇಳಿದ್ದಾರೆ. ಈಗಾಗಲೇ ಅನೇಕ ಪತ್ರಿಕೆಗಳಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಅನುಭವವನ್ನು ಹೊಂದಿದ್ದೇನೆ. ನನ್ನದೇ ಆದ ಒಂದು ಸ- ಸಿಂದಗಿಯಲ್ಲಿ ಒಂದು ಸುದ್ದಿವಾಹಿನಿ ಒಂದು ಹೊರತರಬೇಕು ಎಂಬ ಮಹಾದಾಶೆಯೊಂದಿಗೆ ಹೊತ್ತು ಬಂದು ಸಿಂದಗಿ ನೆಲಕ್ಕೆ ಬಂದಿದೆ. ಈ ನೆಲದಲ್ಲಿ ಬಹುಶಃ ನನ್ನ ಕಾರ್ಯ ನನ್ನ ಕಾರ್ಯದಕ್ಷತೆಯನ್ನು ತೋರಿಸಬೇಕು ಎಂಬ ಹಂಬಲ ಅವರಲ್ಲಿದೆ. ವಿಶೇಷವಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಲ್ಲಿ ವಿಶೇಷ ಮಾಡ್ತೇನೆ. ಬಹುಶಃ ನೀವೆಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೆಲ್ಲ ಹುಷಾರು, ನೀವೆಲ್ಲ ಪತ್ರಿಕೆ ಮಾಧ್ಯಮ, ಯಾವ ಪಕ್ಷಕ್ಕೂ ನೀವು ಸೀಮಿತರಲ್ಲ. ನಾವೆಲ್ಲ ಎಲ್ಲ ಪಕ್ಷಗಳು ನಿಮಗೆ ಸೀಮಿತವಾಗಿವೆ, ಎಲ್ಲ ಪಕ್ಷಗಳು ನಿಮಗೆ ನಿಮ್ಮ ಜೊತೆಗೆ ಕೂಡಿವೆ. ಆ ಜೊತೆಗೆ ಒಂದೇ ಇರ್ಬೋದು, ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ಅನೇಕ ಎಲ್ಲ ಸಾರ್ವಜನಿಕ ಜೀವನದಲ್ಲಿ ಇರ್ಬೋದು, ಅನೇಕ ರೈತ ಮಿತ್ರರಿರ್ಬೋದು, ನಿಮ್ಮೆಲ್ಲರ ಕಷ್ಟ ನೋವುಗಳನ್ನು ತಾವೆಲ್ಲ ಸದಾ ಸುದ್ದಿವಾಹಿನಿಯಲ್ಲಿ ಬಿತ್ತರಿಸುವಂತ ಕೆಲಸ ಆಗಬೇಕು. ಒಂದು ಸಾಮಾನ್ಯ ಜನ, ಗುಡಿಸಲಲ್ಲಿರುವಂಥ ಬಡವರಿಗೂ ನಿಮ್ಮ ಸುದ್ದಿವಾಹಿನಿಯಿಂದ ನೆರವಾಗಬೇಕು, ಅವರ ಬದುಕು ಸುಂದರವಾಗಬೇಕು. ಅದಕ್ಕಾಗಿ ವಿಶೇಷವಾಗಿ ನಿಮ್ಮೆಲ್ಲರಿಗೆ ಬಂದು ವಂದನೆ ತಿಳಿಸ್ತೇನೆ. ಸಾರ್ವಜನಿಕ ಜೀವನ ಬದುಕ ನಿಮ್ಗೆಲ್ಲರಿಗೂ ಗೊತ್ತಿದೆ ಯಾವ ರೀತಿ ಅನ್ನೋದು. ಅದಕ್ಕಾಗಿ ನಿಮ್ಮಲ್ಲಿ ಬಹಳ ವಿನಂತಿಯನ್ನು ಮಾಡ್ತೀನಿ, ನಿಮ್ಮ ಜೀವನ ಪಾರದರ್ಶಕವಾಗಲಿ, ನಿಮ್ಮ ಜನ ಒಂದು ಕನ್ನಡಿಯಾಗಿ ಇವತ್ತು ಹೊರಹೊಮ್ಮಲಿ. ಯಾಕಂದ್ರೆ ನಿಮಗೆ ಬಹುಶಃ ಅನೇಕ ಜನ ಹೇಳಿದರು, ಇವತ್ತು ಅನೇಕರು ಅನೇಕ ಆರೋಪಗಳು ಬರ್ತವೆ ಸಾರ್ವಜನಿಕ ಜೀವನದಲ್ಲಿದ್ದಾಗ. ಅನೇಕ ಆರೋಪಗಳು ಬಂದಾಗ ನೀವು ಯಾವುದೇ ಎದೆಗುಂದದೆ ನೇರ ನುಡಿ ಎಂಬ ನೇರ ನುಡಿ ಎಂಬ ಸುದ್ದಿವಾಹಿನಿ ಹೆಸರೇ ಇಟ್ಟುಕೊಂಡಂತ ಇದು ಈ ಮಾಧ್ಯಮ ತನ್ನ ದಿಟ್ಟತನೆಯನ್ನು ತೋರಿಸಿ ಸಾರ್ವಜನಿಕ ಬೀದಿಗೆ ಒಂದು ಆಸರೆ ಆಗಲಿ ಎಂಬ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.